Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತು ನಾನೇನು ತೋರಿಸ್ತಾ ಇದ್ದೀನಿ ಅಂದರೆ, ನಿಮಗೆ ನಿನ್ನೆ ರಾತ್ರಿ ನಾನು ಬಂದು ವಿಡಿಯೋ ಅಪ್ಲೋಡ್ ಹಾಕಿದ್ದೆ. ನನ್ನ ಮನಿ ಸೇವಿಂಗ್ ಐದು ವರ್ಷದ ಕಡೆಗೆ ನನ್ನ ಮನಿ ಸೇವಿಂಗ್ ಪಯಣ ಅಂತ ನಿಮಗೆ ಹೇಳಿದ್ದೆ. ಈಗ ನಾನು ಎಷ್ಟು ಮನಿ ಸೇವಿಂಗ್ ಮಾಡಿದ್ದೀನಿ ಅಂತ ನಿಮ್ಗೆ ಹೇಳ್ತೀನಿ. ನಿಜವಾಗ್ಲೂ ನೀವು ಹೇಳಿದ್ರೆ ನಿಜವಾಗ್ಲೂ ಖುಷಿ ಆಗ್ತೀರಾ. ನಾನು ಅಷ್ಟು ಮನಿ ಸೇವಿಂಗ್ ಮಾಡಿದ್ದೀನಿ. ಹೋದ ಸರಿ ಬಂದು ನಾನು ಹನ್ನೆರಡು ಸಾವಿರ ರೂಪಾಯಿ ಮನಿ ಸೇವಿಂಗ್ ಮಾಡಿದ್ದೆ ಹೋದ ತಿಂಗಳು. ಈ ತಿಂಗಳು ಬಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಎಷ್ಟು ಮಾಡಿದ್ದೀನಿ ಅಂತ ಗೆಸ್ ಮಾಡಿ, ಹಾಗೆ ನಾನು ಲಾಸ್ಟಲ್ಲಿ ಹೇಳ್ತೀನಿ ನಾನು ಎಷ್ಟು ಮಾಡಿದ್ದೀನಿ ಅಂತ. ಯಾವ ಥರ ಮನಿ ಸೇವಿಂಗ್ ಮಾಡೋದು ಅನ್ನೋದ್ರ ಬಗ್ಗೆ ಈಗ ನಾನು ನಿಮ್ಗೆ ಹೇಳ್ತೀನಿ. ಯಾಕಂದರೆ ನಾನು ಎಷ್ಟು ಮನಿ ಸೇವಿಂಗ್ ಮಾಡಿರೋದು ಅಂತ ನೀವು ಲಾಸ್ಟಲ್ಲಿ ತಿಳ್ಕೊಂಡ್ರೆ ಫುಲ್ ಖುಷಿ ಆಗ್ತೀರಾ, ನೀವು ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ಐದು ವರ್ಷದ ಕಡೆಗೆ ನನ್ನ ಮನಿ ಸೇವಿಂಗ್ನ ಪಯಣ ಸ್ಟಾರ್ಟ್ ಆಗಿದೆ. ಈ ತಿಂಗಳಿಗೆ ಬಂದು ನಾಲ್ಕು ತಿಂಗಳಾಯಿತು. ನಾನು ಯಾವ ಥರ ಸೇರಿಸ್ತೆ ಅಂತ ನಾನು ನಿಮಗೆ ಹೇಳ್ತೀನಿ, ಹೇಳ್ಕೊಂಡು ಬರ್ತಾ ಇರ್ತೀನಿ. ಈಗ ಬಂದು ಪ್ರತಿಯೊಬ್ಬರು ಒಂದೊಂದು ಹಬ್ಬಕ್ಕೂ ಯಾವುದಾದ್ರೂ ಒಂದು ಫಂಕ್ಷನ್ಗೂ ಏನಕ್ಕಾದ್ರೂ ಮನೇಲಿ ದುಡ್ಡು ಕೊಡ್ತಾ ಇರ್ತಾರೆ. ಇಲ್ಲಾಂದ್ರೆ ಅವರೇ ಹೋಗಿ ಒಂದು ಬಟ್ಟೆನೋ ಏನಾದರೂ ಒಂದು ಪರ್ಚೇಸ್ ಮಾಡ್ತಾ ಇರ್ತಾರೆ. ನೀವೇನು ಮಾಡ್ತೀರಾ ಅಂದರೆ, ನಿಮ್ಮಲ್ಲಿ ಇರ್ತಕ್ಕಂಥ ಬಟ್ಟೆಗಳನ್ನು ನೀವು ಅಡ್ಜಸ್ಟ್ ಮಾಡಿಕೊಂಡು ಆ ಹಣವನ್ನು ನಾನು ತಗೊಳ್ತೀನಿ ಅಂತ ಈಸ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ನೀವು ಸೇರಿಸಿಟ್ಟಿರ್ತಕ್ಕಂಥ ಹಣವನ್ನು ಚಿಕ್ಕದಾಗಿ ಫೈನಾನ್ಸ್ ರೂಪದಲ್ಲಿ ನೀವು ಬಿಡಬೇಕಾಗುತ್ತೆ. ಒಳ್ಳೆಯವ್ರು ನೋಡಿಕೊಂಡು ಅವ್ರ ಹತ್ರ ಬಂದು ಚೆಕ್ ಲಿಫ್ಟ್ ತಗೊಂಡು ಆಧಾರ್ ಕಾರ್ಡ್ ಜೆರಾಕ್ಸ್ ತಗೊಂಡು ನೀವು ಕಮ್ಮಿ ಪರ್ಸೆಂಟೇಜಲ್ಲಿ ಇಂಟ್ರೆಸ್ಟ್ ಬಂದು ನೀವು ಬಿಡಿ. ಒಳ್ಳೆಯವರಾಗಿರ್ಬೇಕು, ಅಂಥವ್ರನ್ನ ನೋಡಿ ನೀವು ಬಿಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ನಾನು ಫಸ್ಟ್ ನಿಮ್ಗೆ ತುಂಬ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ. ಅನವಶ್ಯಕ ಖರ್ಚುಗಳನ್ನು ಉಳಿತಾಯ ಮಾಡ್ಕೊಂಡು ಬರೋದ್ರಿಂದ ನಾವು ಸೂಪರಾಗಿ ಮನಿ ಸೇವಿಂಗ್ ಮಾಡ್ಬೋದು ಅನ್ನೋದು ನನ್ನ ಒಂದು ತುಂಬ ಎಕ್ಸ್ಪೀರಿಯನ್ಸ್ ಅಂತ ಕೂಡ ನಾನು ಹೇಳ್ತೀನಿ. ನಾನು ಅಷ್ಟೇ ಜಾಸ್ತಿ ಖರ್ಚು ಮಾಡೋಕೆ ಹೋಗೋದಿಲ್ಲ, ಅದಕ್ಕೆ ಅಂತ ಜಾಸ್ತಿ ಕಂಜೂಸ್ ಕೂಡ ಖಂಡಿತ ನಾನಲ್ಲ. ನಾನು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ನಾನು ಕಂಜೂಸ್ ಥರ ಕಾಣಿಸ್ತೀನ? ಖಂಡಿತ ಇಲ್ಲ. ನಮ್ಮ ಟ್ರಿಕ್ಸ್ ಅಷ್ಟೇ, ನಾವು ಮನಿ ಸೇವಿಂಗ್ ಮಾಡ್ತಕ್ಕಂಥ ಟ್ರಿಕ್ಸ್. ಮತ್ತೆ ಸೋಮಾರಿತನ ಅಂದ್ರೆ ಸೋಮಾರಿತನ ಯಾರು ಪಡ್ತಾರೋ ಸೀರಿಯಸ್ ಆಗಿ ಅವ್ರು ಬಂದು ಮನಿ ಸೇವಿಂಗ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸ್ವಲ್ಪ ಚುರುಕಾಗಿರ್ಬೇಕು, ಸ್ವಲ್ಪ ಥಿಂಕಿಂಗ್ ಜಾಸ್ತಿ ಮಾಡಬೇಕು, ಯೋಚನೆಗಳಲ್ಲಿ ಥಿಂಕಿಂಗ್ ಜಾಸ್ತಿ ಮಾಡಬೇಕು. ನಿಮ್ಗೆ ಈಗ ಮನಿ ಸೇವಿಂಗ್ ಮಾಡೋದಕ್ಕೆ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡ್ಕೊಳ್ಳಿ. ನೀವು ಬಂದು ಫೋರ್ ಓ ಕ್ಲಾಕ್ ಎದ್ದು ನಿಮ್ಮ ಹಾಸಿಗೆಯ ಮೇಲೆ ನೀವು ಕುತ್ಕೊಳ್ಳಿ. ಕುತ್ಕೊಂಡಾಗ ಅದು ಬ್ರಹ್ಮ ಮುಹೂರ್ತವಾಗಿರುತ್ತೆ. ಆ ಮೂರು ಗಂಟೆಯಿಂದನೇ ಸ್ಟಾರ್ಟ್ ಬ್ರಹ್ಮ ಮುಹೂರ್ತ. ನಿಮ್ಮ ಕೈಲಿ ಮೂರು ಗಂಟೆಗೆ ಎದ್ದೊಳಕ್ಕಾಗಿಲ್ಲ ಅಂದರೆ ಮೂರು ಮುಕ್ಕಾಲು ನಾಲ್ಕು ಗಂಟೆಗೆ ನೀವು ಎದ್ದೊಳಿ. ಎದ್ದು ನೀವು ಕುತ್ಕೊಳ್ಳಿ. ಆ ಕುತ್ಕೊಂಡು ನಿಮ್ಮ ಹಾಸಿಗೆ ಮೇಲೆ ಕುತ್ಕೊಳ್ಳಿ, ಅಥವಾ ನೀವು ಎದ್ದು ವಾಶ್ರೂಮ್ ಕಾಲ ಹೋಗ್ಬಿಟ್ಟು ಬಂದು ಕ್ಲೀನಾಗಿ ಕೈಕಾಲು ಮುಖ ತೊಳ್ಕೊಂಡು ಕುತ್ಕೊಳ್ಳೋಂಗಿದ್ರು ಕೂಡ ಇನ್ನೂ ತುಂಬಾನೇ ಒಳ್ಳೇದು. ನೀವೇನು ಮಾಡ್ತೀರಾ ಅಂದರೆ ಫಸ್ಟು ನೀವು ಕುತ್ಕೊಳ್ಳಿ. ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕಣ್ಮುಚ್ಚಿ, ನಿಮ್ಮ ಎರಡೂ ಕಣ್ಗಳನ್ನು ಮುಚ್ಚಿ ನೀವು ಬೇರೆ ಯಾವುದನ್ನು ಆಲೋಚನೆ ಮಾಡಬೇಡಿ, ಯಾವುದ್ರ ಬಗ್ಗೆನೂ ಥಿಂಕಿಂಗ್ ಮಾಡಬೇಡಿ. ಫಸ್ಟು ಫೈವ್ ಮಿನಿಟ್ಸ್ ಬಂದು ನಿಮ್ಮ ಕಣ್ಣುಗಳನ್ನು ಮುಚ್ಚಿ ನಿಮಗೆ ಬೇರೆ ಯಾವುದಾದ್ರೂ ಥಾಟ್ ಅಂದರೆ ಬ್ರೈನಲ್ಲಿ ಬಂದು ಬೇರೆ ಥರ ಆಲೋಚನೆಗಳು ಬರ್ತಾ ಇರುತ್ತೆ. ಆ ಥರ ಆಲೋಚನೆಗಳು ಏನಾದರೂ ಬರ್ತಾ ಇತ್ತು ಅಂದರೆ ಅದನ್ನು ಲೆಸ್ ಮಾಡೋಕೆ ಆದಷ್ಟು ನೋಡ್ತಾ ಇರಿ. ಫೈವ್ ಮಿನಿಟ್ಸ್ ಆದಮೇಲೆ ಮತ್ತೆ ಫೈವ್ ಮಿನಿಟ್ಸ್ ಬಂದು ನೀವು ಏನು ಏನದ್ರ ಬಗ್ಗೆ ನೀವು ಯೋಚನೆ ಮಾಡ್ತೀರಾ, ಮನಿ ಸೇವಿಂಗ್ ಮಾಡಬೇಕಾ, ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆನಾ? ಅದ್ರ ಬಗ್ಗೆ ಯಾವುದೂ ಇಲ್ಲ. ಫಸ್ಟ್ ನೀವು ಮನಿ ಸೇವಿಂಗ್ ಮಾಡೋದ್ರ ಬಗ್ಗೆ ಥಿಂಕಿಂಗ್ ಮಾಡಬೇಕು. ಇವತ್ತಿನ ದಿವಸ ನಾನು ಇಷ್ಟು ಅಮೌಂಟ್ ನಂದಲ್ಲ ಅಂತ ನಾನು ಐದು ವರ್ಷದ ಕಡೆಗೆ ಸೇರಿಸ್ಬೇಕು. ಅದಕ್ಕೆ ಅಂತ ನಾನೊಂದು ಲಾಕರ್, ನಿಮಗೆ ಅಂತ ಒಂದು ಲಾಕರ್ ಇಟ್ಕೊಳ್ಳಿ. ಅದ್ರದ್ದು ಬೀಗದ ಕೈ ಮಾತ್ರ ನಿಮ್ಮ ಹತ್ರನೇ ಇರ್ಬೇಕು, ಅದ್ರದ್ದು ಬೀಗದ ಕೈ ಆ ಥರ ಇಟ್ಕೊಳ್ಳಿ. ಐದು ವರ್ಷದ ಕಡೆಗೇನೆ ನಿಮ್ಮ ಹಣದ ಪಯಣ ಸ್ಟಾರ್ಟ್ ಆಗಬೇಕು ಅಂತ ನೀನು ನೀವು ಅವತ್ತು ಮೂರು ಮುಕ್ಕಾಲ್ಗೆ ನೀವು ಡಿಸೈಡ್ ಆಗಬೇಕಾಗುತ್ತೆ. ನೀವೇನ್ ಮಾಡ್ತೀರಾ ಅಂದ್ರೆ, ಆ ಮೂರು ಮುಕ್ಕಾಲ್ಗೆ ನೀವು ದೃಢವಾಗಿ ಕಣ್ಣುಗಳು ಮುಚ್ಕೊಂಡು ನೀವು ನಿಮ್ಮ ಇಷ್ಟ ದೇವರಿಗೆ ನೀವು ಪ್ರಾರ್ಥನೆಯನ್ನ ಮಾಡಬೇಕಾಗುತ್ತೆ. ಮಾಡಿ, ನಾ ಇವತ್ತು ಇಷ್ಟು ದುಡ್ಡು ನಾನು ಸೇರಿಸ್ಬೇಕಪ್ಪ ದೇವ್ರೇ, ಇದು ಖಂಡಿತ ನನ್ನ ಕೈಲಿ ಆಗೇಬೇಕು ಅಂತ ನೀವು ಮಾಡಿದಾಗ ಖಂಡಿತ ನಮಗೆ ಬ್ರೈನಲ್ಲಿ ಅದು ಆಕ್ಟಿವಿಟಿ ಅನ್ನೋದು ಖಂಡಿತ ಆಗೇ ಆಗುತ್ತೆ. ನೀವು ಸೇರಿಸೇ ಸೇರಿಸ್ತೀರಾ. ನೀವು ಬೇಕಾದ್ರೆ ನನಗೆ ಕಮೆಂಟ್ಸ್ ಕೂಡ ತಿಳಿಸ್ತೀರಾ, ನೋಡ್ಕೊಳ್ಳಿ. ಆಮೇಲೆ ಆ ಪ್ರಾರ್ಥನೆ ಮಾಡಿ ಆಗಿದ ತಕ್ಷಣ ಎದ್ದುಬಿಟ್ಟು ನೀವು ಬಾಗಿಲು ಓಪನ್ ಮಾಡಿಬಿಟ್ಟು ನೀವು ಈಚೆಗಡೆ ಹೋಗ್ಬಿಡ್ಬೇಕು. ಈಚೆಗಡೆ ಹೋಗ್ಬಿಟ್ಟು ಫೈವ್ ಮಿನಿಟ್ಸ್ ವಾಕ್ ಮಾಡಿ. ಎಷ್ಟು ಗಂಟೆಗೆ? ನಾಲ್ಕು ಗಂಟೆ ಆಗ್ಬಿಟ್ಟಿರುತ್ತೆ. ನೀವು ಪ್ರಾರ್ಥನೆ ಎಲ್ಲ ಮಾಡಿ ಅಥವಾ ವಾಶ್ರೂಮ್ಗೆಲ್ಲ ಹೋಗ್ಬಿಟ್ಟು ಬಂದು ಪ್ರಾರ್ಥನೆ ಕುತ್ಕೊಂಡು ಎಲ್ಲ ಆಗಿದ ತಕ್ಷಣ ಒಂದು ಫೋರ್ ಓ ಕ್ಲಾಕ್ ಆಗಿರುತ್ತೆ ಅನ್ಕೊಳ್ಳಿ. ನಾಲ್ಕು ಗಂಟೆಗೆ ನಿಮ್ಮ ಮನೆಯ ಬಾಗಿಲನ್ನು ತೆಗೆದು ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಮಾಡಾಗಿದ್ರೇನು ಮಾಡಿ, ನಾಲ್ಕು ಹತ್ತವರೆಗೂ ಮಾಡಿ. ಅಥವಾ ಟೆರೆಸಲ್ಲಿ ಮಾಡಿದ್ರೆ ಇನ್ನೂ ಒಳ್ಳೇದು. ಅಥವಾ ನಿಮ್ಮ ಮನೆ ಓಪನಲ್ಲಿ ಇದ್ರೆ ಕೂಡ ನೀವು ಹೋಗಿ ಈಚೆಗಡೆ ಕೂಡ ಹೋಗಿ, ಕಾಂಪೌಂಡಿಂದ ಈಚೆಗಡೆ ಹೋಗಿ ನೀವು ವಾಕ್ ಮಾಡಿ. ವಾಕ್ ಮಾಡ್ತಾ ಮಾಡ್ತಾ ನಮ್ಮ ಬ್ರೈನಲ್ಲಿ ಬಂದು ನೈಟ್ರಿಕ್ ಆಸಿಡ್ ಬಂದು ಉತ್ಪತ್ತಿ ಆಗುತ್ತೆ. ಅನವಶ್ಯಕ ಥಾಟ್ಗಳೆಲ್ಲ ಹೋಗಿ ನೈಟ್ರಿಕ್ ಆಸಿಡ್ ಬಂದು ನಮ್ಮ ಬ್ರೈನಲ್ಲಿ ಉತ್ಪತ್ತಿ ಆದಾಗ ನಾವು ಸೂಪರ್ ಆಗಿ ನಾವು ನೆನ್ಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನಾವು ಹಣವನ್ನ ಗಳಿಸ್ಬೋದು, ಸೂಪರ್ ಆಗಿ ಜೀವನ ನಡೆಸ್ಬೋದು, ಫಟಾಫಟ್ ಅಂತ ಎಲ್ಲ ಕೆಲಸನೂ ಮುಗ್ದ್ಬಿಡುತ್ತೆ ಫ್ರೆಂಡ್ಸ್. ಆರಾಮಾಗಿರ್ಬೋದು. ಮನಿ ಸೇವಿಂಗ್ ಮಾಡೋದು ಎಷ್ಟು ಈಸಿ ಅಂತ ಗೊತ್ತಾ ನಿಮ್ಗೆ? ಕಷ್ಟನೇ ಅಲ್ಲ. ನನ್ನನ್ನು ಕೇಳಿದ್ರೆ ನಾನು ಕಷ್ಟ ಅಂತ ಹೇಳಕ್ಕೆ ಹೋಗೋದಿಲ್ಲ. ಬಟ್ ಟ್ರಿಕ್ಸ್ ಟ್ರಿಕ್ಸ್ ಫಾಲೋ ಮಾಡಿದ್ರೆ ಖಂಡಿತ ನಾವು ಆರಾಮಾಗಿ ಸೂಪರ್ ಆಗಿ ಮನಿ ಸೇವಿಂಗ್ ಬಂದು ಮಾಡಬಹುದು. ಈಗ ನಾನು ಪಾಯಿಂಟ್ ಬಂದ್ಬಿಡ್ತೀನಿ. ನಾಲ್ಕನೇ ತಿಂಗಳಿನ ನನ್ನ ಒಂದು ತಿಂಗಳಿನ ಮನಿ ಸೇವಿಂಗ್ ಎಷ್ಟು ಗೊತ್ತಾ? ಫಿಫ್ಟಿ ತೌಸಂಡ್, ಐವತ್ತು ಸಾವಿರ ರೂಪಾಯಿ. ಸೀರಿಯಸ್ ಆಗಿ ಐವತ್ತು ಸಾವಿರ ರೂಪಾಯಿ ನನ್ನ ನಾಲ್ಕನೇ ತಿಂಗಳಿನ ಮನಿ ಸೇವಿಂಗ್ ಪ್ಲ್ಯಾನ್. ಫಸ್ಟ್ ಬಂದು ನಾನು ಎಂಟು ಸಾವಿರ ರೂಪಾಯಿ ಮನಿ ಸೇವಿಂಗ್ ಮಾಡಿದೆ. ನೆಕ್ಸ್ಟು ಒಂಬತ್ತು ಸಾವಿರ, ಮೂರನೇ ತಿಂಗಳಲ್ಲಿ ಹನ್ನೆರಡು ಸಾವಿರ, ಈ ತಿಂಗಳಲ್ಲಿ ಐವತ್ತು ಸಾವಿರ ನಾನು ಹೆಂಗೆ ಮಾಡೋಕ್ಕಾಯ್ತು ಗೊತ್ತಾ? ನನ್ನ ಇವಾಗ ನಾನು ಹೇಳ್ಕೊಟ್ನಲ್ಲ ಟ್ರಿಕ್ಸ್, ಅದನ್ನು ನಾನು ಫಾಲೋ ಮಾಡಿ ಆಯಿತು. ಅದು ಯಾವ ಥರ ಅಂತ ಕೂಡ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಐವತ್ತು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ನಿಜವಾಗ್ಲೂ ಸೇರ್ಸೋಕ್ಕಾಗುತ್ತಾ ಅಂತ ಕೇಳಿದ್ರೆ, ನಂದು ಬಿಸ್ನೆಸ್ಗಳು ಹಲವಾರು ನಾನು ಸೇರಿಸ್ತಾ ಇದ್ದೀನಿ. ನಿಮ್ಮ ಕೈಯಲ್ಲಿ ನಾ ಏನು ಹೇಳೋದು ಅಂದರೆ ಲೇಡೀಸ್ ಆಗಿರ್ಬೋದು ಅಥವಾ ಹೌಸ್ ವೈಫ್ಗಳಾಗಿರ್ಬೋದು ಅಥವಾ ಪ್ರತಿಯೊಬ್ಬರು, ನನಗೆ ಗೊತ್ತಿರೋ ಪ್ರಕಾರ ಈಗಿನ ಕಾಲದಲ್ಲಿ ಜಾಸ್ತಿ ಹೌಸ್ ವೈಫ್ಗಳು ಕಡಿಮೆ, ಎಲ್ಲರೂ ಕೆಲಸಗಳಿಗೆ ಕಾರ್ಯಗಳಿಗೆ ಅಂತ ಹೋಗೋರೇ ಜಾಸ್ತಿ. ಅವ್ರ ಕೈಯಲ್ಲಿ ಐವತ್ತು ಸಾವಿರ ರೂಪಾಯಿ ಸೇರ್ಸೋಕ್ಕಾಗೋದಿಲ್ಲ ಮೇಡಮ್, ನಮ್ಮ ಕೈಯಲ್ಲಿ ಸೀರಿಯಸ್ ಆಗಿ ಆಗೋದಿಲ್ಲ ಅನ್ನೋರ್ ಕೈಯಲ್ಲೂ ಆಗುತ್ತೆ. ಅದು ಯಾವ ಥರ ಅಂತ ನಾನು ಹೇಳ್ಕೊಡ್ತೀನಿ. ಈಗ ಬಂದು ನೀವು ಈಗ five years money saving plan ಮಾಡಿ ಇಟ್ಟಿರ್ತೀರ ಅಮೌಂಟ್ ಅನ್ಕೊಳ್ಳಿ, ಅದನ್ನು ತೆಗೆದು ನೀವು ಚಿಕ್ಕದಾಗಿ ಇಂಟ್ರೆಸ್ಟ್ಗೆ ಅಂತ ನೀವು ಬಿಡಬೇಕಾಗುತ್ತೆ. ಅದು ಒಳ್ಳೆ ಪಾರ್ಟಿಗೆ ಬಿಡಬೇಕಾಗುತ್ತೆ. ಆ ಅಮೌಂಟ್ ತೆಗೆದು ನೀವು ಅದೇ ಥರನೇ ನೀವು ನಿಮ್ಮ ಬೀರು ಲಾಕರ್ಗಳಲ್ಲಿ ಸೇರಿಸ್ತಾ ಇರಬೇಕಾಗುತ್ತೆ. ಅಥವಾ ನೀವು ಚೀಟಿ ಥರ ಕೂಡ ನೀವು ಕಟ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ ಫೈವ್ ಮಂತಿಂದ ನೀವು ಅಮೌಂಟ್ ಸೇರಿಸ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಆ ಫೈವ್ ಮಂತ್ ಅಮೌಂಟ್ ಈಗ ಫಾರ್ ಎಕ್ಸಾಂಪಲ್ ಒಂದು ಟ್ವೆಂಟಿ ಫೈವ್ ತೌಸಂಡ್ ಸೇರಿರುತ್ತೆ. ತಿಂಗಳಿಗೆ ಐದು ಸಾವಿರ ರೂಪಾಯಿ ಚೀಟಿ ನೀವು ಎಷ್ಟು ಕಟ್ತೀರಾ? ತಿಂಗಳಿಗೆ ಐದು ಸಾವಿರ ರೂಪಾಯಿ ಚೀಟಿ ಕಟ್ಟಿರ್ತೀರಾ, ಒಂದೂವರೆ ಲಕ್ಷ ರೂಪಾಯಿ ಅಮೌಂಟ್ ಆಗಿರುತ್ತೆ. ಮೂವತ್ತು ತಿಂಗಳು ಕಟ್ಟಂಗಿರುತ್ತೆ. ಇಲ್ಲಿ ಇನ್ನು ಮೂರು ತಿಂಗಳಿಗೆ ಚೀಟಿ ಅಮೌಂಟ್ ಕಟ್ಟೋಷ್ಟು ಅಮೌಂಟ್ ನಿಮ್ಮ ಹತ್ರ ಬ್ಯಾಲೆನ್ಸ್ ಇರುತ್ತೆ, ಕರೆಕ್ಟಾ? ನೆಕ್ಸ್ಟ್ ನೀವು ಅದೇ ಥರ ಇನ್ನೊಂದು ತಿಂಗಳಿಗೆ ಬಂದು ಐದು ಸಾವಿರ ರೂಪಾಯಿ ಸೇರಿಸೋ ಜಾಗದಲ್ಲಿ ಐದೂವರೆ ಆರು ಸಾವಿರ ರೂಪಾಯಿ ಸೇರಿಸ್ತೀರಾ. ಮತ್ತೆ ನೀವು ಚೀಟಿ ಕಟ್ಟಕ್ಕೆ ಅಮೌಂಟ್ ಬಂದು ಅಲ್ಲಿ ಸೇರ್ತಾ ಇರುತ್ತೆ. ಮೂವತ್ತು ತಿಂಗಳು ಅಂದರೆ ಕೂಡ ಅಮ್ಮಮ್ಮ ಅಂದ್ರೆ ಒಂದು ಇಪ್ಪತ್ತು ತಿಂಗಳು ಇರುತ್ತೆ ಅಲ್ವಾ? ಆಗ ಒಂದೂವರೆ ಲಕ್ಷ ಅಮೌಂಟ್ ಬಂದು ನಿಮಗೆ ಪ್ರಾಫಿಟ್ ಆಯಿತು. ಇಲ್ಲಿ ಬಂದು ತಿಂಗಳು ತಿಂಗಳು ಸೇರ್ದಂಗೆ ಆಯಿತು. ನೀವು ಫಾರ್ ಎಕ್ಸಾಂಪಲ್ ಎರಡು ಚೀಟಿ ಕೂಡ ಹಾಕೋಬೋದು. ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಅಂದ್ರೇನು ಮೂರು ಲಕ್ಷ ಚೀಟಿ ಕಟ್ಬೋದು. ನೀವು ಇಲ್ಲಿ ಮೂರು ಲಕ್ಷ ಚೀಟಿ ಈಗ ನಾಲ್ಕು ತಿಂಗಳ ಅಮೌಂಟ್ ನಿಮ್ಮ ಹತ್ರ ಸೇರಿರುತ್ತೆ. ನಾಲ್ಕು ತಿಂಗಳ ಅಮೌಂಟಲ್ಲಿ ನೀವು ಎರಡು ತಿಂಗಳ ಅಮೌಂಟ್ ನೀವು ಇಲ್ಲಿ ಕಟ್ತೀರಾ. ಮತ್ತೆ ಬಂದು ನಿಮಗೆ ಇನ್ನೊಂದು ತಿಂಗಳದ್ದು ಅಮೌಂಟ್ ಬಂದು ಇಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ಮತ್ತೆ ಎರಡು ತಿಂಗಳು ಕಟ್ತೀರಾ, ಮತ್ತೆ ಹಿಂಗೆ ಬ್ಯಾಲೆನ್ಸ್ ಆಗುತ್ತೆ. ನಿಮ್ಗೆ ಆ ಥರ ಕಷ್ಟ ಆದರೆ ನೀವು ಒಂದೊಂದು ಒಂದೊಂದು ಚೀಟಿನೇ ಹಾಕ್ಕೊಳ್ಳಿ. ಆ ಹಣವನ್ನು ತೆಗೆದು ಹಂಗೆ ಕೂಡಿಡಿ. ಐದು ವರ್ಷದ ಪ್ಲ್ಯಾನ್ ಮಾಡ್ಕೊಳ್ಳಿ. ನಿಮಗೆ ಇಂಟ್ರೆಸ್ಟ್ ಕೊಡೋಕೆ ಇಷ್ಟ ಇಲ್ದಿರ ಇರೋರು, ಯಾಕಂದರೆ ಇಂಟ್ರೆಸ್ಟ್ ಬಿಡಬೇಕು ಅಂದರೆ ಸ್ವಲ್ಪ ರಫ್ ಆಗಿರಬೇಕು, ಸ್ವಲ್ಪ ಜೋರಾಗಿರ್ಬೇಕು. ಹಂಗಿಲ್ಲ ಅಂದರೆ ನಮ್ಮನ್ನ ಯಾಮರ್ಸ್ಬಿಡ್ತಾರೆ. ಅದು ಹೇಳ್ತೀನಿ, ನೀವು ಚೀಟಿ ಕಟ್ಟಂಗೆ ಮಾಡಿ. ಬಟ್ ನೀವು ಇವತ್ತು ಇವತ್ತಿಂದನೇ ಈ ಟ್ರಿಕ್ಸ್ ಫಾಲೋ ಮಾಡಿ ಫ್ರೆಂಡ್ಸ್. ಇನ್ನೊಂದ್ಸರಿ ಹೇಳ್ಕೊಡ್ತೀನಿ ನೋಡ್ಕೊಳ್ಳಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಮೂರು ಮುಕ್ಕಾಲ್ಗೆ ಎದ್ದೇಳಿ. ಮೂರು ಮುಕ್ಕಾಲ್ಗೆದ್ದು ನಿಮ್ಮ ಹಾಸಿಗೆ ಮೇಲೆ ಕುತ್ಕೊಳ್ಳಿ, ಅಥವಾ ನೀವು ವಾಶ್ರೂಮ್ಗೆ ಹೋಗಿ ಬ್ರಷ್ ಮಾಡಿ ಫೇಸ್ ವಾಶ್ ಮಾಡ್ಕೊಂಡು ಕೂಡ ಬಂದು ಕುತ್ಕೊಂಡು ಐದು ನಿಮಿಷ ಯಾವುದೇ ರೀತಿ ಯೋಚನೆಗಳನ್ನ ಮಾಡಬೇಡಿ. ನೆಕ್ಸ್ಟು ಐದು ನಿಮಿಷ ಆದಮೇಲೆ ನಿಮ್ಮ ಥಿಂಕಿಂಗ್ ಹೆಂಗಿರ್ಬೇಕು ಅಂದರೆ ಒಂಥರ ದುಡ್ಡಿನ ಬಗ್ಗೆನೇ ಇರಬೇಕು. ಮೈನ್ ಪಾಯಿಂಟ್ ದುಡ್ಡಿನ ಬಗ್ಗೆ ನೀವು ಥಿಂಕ್ ಮಾಡಿ. ದುಡ್ಡಿದ್ರೆ ಫ್ರೆಂಡ್ಸ್ ಪ್ರಪಂಚದಲ್ಲಿ ಏನು ಬೇಕಾದರೂ ಸಾಧ್ಯ, ಏನು ಬೇಕಾದರೂ ಕೊಂಡ್ಕೋಬೋದು. ನಿಜ ಹೇಳ್ಬೇಕು ಅಂದರೆ ಎಂಥ ಸ್ವಂತದವ್ರನ್ನ ಕೂಡ ನಾವು ಕೊಂಡ್ಕೋಬೋದು, ಮನೆ ಇದ್ರೆ ಮಾತ್ರನೇ. ಮನೆ ಇಲ್ಲ ಅಂದರೆ ಯಾರು ಬೆಲೆ ಕೊಡೋದಿಲ್ಲ. ಇದು ನನ್ನ ಅನುಭವ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತೀನಿ, ದುಡ್ಡಿದ್ರೇ ಎಲ್ಲರೂ ರೆಸ್ಪೆಕ್ಟ್ ಕೊಡೋದು, ಮರ್ಯಾದೆ ಕೊಡೋದು ಕೂಡ ಅಲ್ವಾ? ಅದಕ್ಕೋಸ್ಕರ ನೀವು ಐದು ನಿಮಿಷ ಯಾವುದೇ ರೀತಿ ಥಾಟ್ ಇಟ್ಕೊಬೇಡಿ. ಐದು ನಿಮಿಷ ಒಳ್ಳೆ ಥಾಟ್ ಇಟ್ಕೊಳ್ಳಿ. ಮನಿ ಸೇವಿಂಗ್ ಬಗ್ಗೆ ಮಾತ್ರ ಥಾಟ್ ಇಟ್ಕೊಳ್ಳಿ. ನೆಕ್ಸ್ಟು ಬಾಗಿಲು ಓಪನ್ ಮಾಡಿಬಿಟ್ಟು ಹೋಗ್ಬಿಟ್ಟು ಟೆರೆಸ್ ಆದ ಟೆರೆಸ್ ಮೇಲೆ ಹೋಗಿ, ಇಲ್ಲ ಅಂದರೆ ಕೆಳಗಡೆ ಒಂದು ಹತ್ತು ನಿಮಿಷ ವಾಕ್ ಮಾಡಿಬಿಟ್ಟು ಬಂದು ಮತ್ತೆ ಕೂಡ ನೀವು ಮಲ್ಕೊಳ್ಳಿ. ಆಮೇಲೆ ಮಾರ್ನಿಂಗ್ ಎದ್ದು ನಿಮ್ಗೆ ಎಷ್ಟು ಬ್ರೈನ್ ಚುರುಕಾಗುತ್ತೆ ನೋಡಿ. ಅಕಸ್ಮಾತ್ ಮಲ್ ಮಲ್ಕೊಳಕ್ಕೆ ಇಷ್ಟ ಇಲ್ದಿದ್ದವರು ಕೆಲಸದಲ್ಲಿ ತೊಡಗ್ಬಿಡಿ. ನಿಮ್ಗೆ ಎಲ್ಲ ಕೆಲಸಗಳನ್ನ ಬೇಗ ಬೇಗ ಫಟಾಫಟ್ ಅಂತ ಮಾಡಿ ಮುಗಿಸ್ಬಿಡಿ. ಆಗ ನೀವು ಮನಿ ಸೇವಿಂಗ್ ಮಾಡಬೇಕು ಅಂತ ಯೋಚನೆ ಮಾಡಿರ್ತೀರಲ್ಲ, ಅದು ನಿಮಗೆ ಗೊತ್ತಿಲ್ದಿರ ನಿಮ್ಮನ್ನು ಹರಿಯದೆ ನೀವು ಸೂಪರಾಗಿ ಮಾಡ್ತೀರ. ನೋಡಿ ಫ್ರೆಂಡ್ಸ್, ನನ್ನ ನಾಲ್ಕನೇ ತಿಂಗಳಿನ ಮನಿ ಸೇವಿಂಗ್ ಐವತ್ತು ಸಾವಿರ ರೂಪಾಯಿ. ಇದು ನಿಜ, ಇದು ನಿಮಗೆಲ್ಲ ಗೊತ್ತಿರುತ್ತೆ ನಾನು ಏನೇನು ಮಾಡ್ತೀನಿ ಅಂತ, ಇದು ನಿಜ. ಈ ಐವತ್ತು ಸಾವಿರನ ಗಳಿಸೋದಕ್ಕೆ ನಾನು ಏನೇನು ಮಾಡಿದೆ, ಹೆಂಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ಹೇಳ್ತೀನಿ. ಯಾಕಂದರೆ ವೀಡಿಯೋ ಬಂದು ತುಂಬ ಲೆಂತ್ ಆಗಿಬಿಡುತ್ತೆ. Okay friends, see you next video. Bye.